ಸುತ್ತೂರು ಜಾತ್ರಾ ಮಹೋತ್ಸವದ ಎರಡನೇ ದಿನ ಸಾಮೂಹಿಕ ವಿವಾಹ ನಡೆಯುತ್ತಿದೆ. ರಾಜ್ಯ ಹಾಗೂ ತಮಿಳುನಾಡಿನ ನೂರ ಇಪ್ಪತ್ತು ಜೋಡಿಗಳು ಸತಿಪತಿಗಳಾಗಿ ಇಂದು ಜೀವನದ ಪ್ರಮುಖ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಆ ಸತಿಪತಿಗಳು ಯಾರು ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಬುಧವಾರ ನಡೆದ ಶಿವರಾತ್ರೀಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವದಲ್ಲಿ ಹತ್ತು ಅಂತರ್ಜಾತಿ, ನಾಲ್ಕು ಅಂಗವಿಕಲರು ಸೇರಿ ನೂರ ಹದಿನೆಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಪರಿಶಿಷ್ಟ ಜಾತಿ ಲಿಂಗಾಯತ, ಪರಿಶಿಷ್ಟ ಜಾತಿ ದೇವಾಂಗ, ಪರಿಶಿಷ್ಟ ಜಾತಿ ಯಳವ, ಕುಂಬಾರ ನಾಯಕ, ನಾಯಕ ಪರಿಶಿಷ್ಟ ಜಾತಿ, ಈಡಿಗ ಪರಿಶಿಷ್ಟ ಜಾತಿ, ಒಕ್ಕಲಿಗ ಉಪ್ಪಾರ, ಮರಾಠಿ ಕುರುಬ ಸೇರಿದಂತೆ ಹತ್ತು ಅಂತರ್ಜಾತಿ ಜೋಡಿ ಎಲ್ಲ ಎಲ್ಲೆಗಳ ಮೀರಿ ಕೈ ಹಿಡಿದ್ರು. ಪೋಷಕರು ಮಠದಲ್ಲಿ ಮಕ್ಕಳ ಮದುವೆ ನೋಡಲು ಬಂದ್ರು. ಬೆಳಗ್ಗೆ ಹನ್ನೊಂದು ಐವತ್ತೆರಡಕ್ಕೆ ಮದುವೆಯಾಗ್ತಿದ್ದಂತೆ ಜೋಡಿಗಳ ಕಣ್ಗಳು ತುಂಬಿ ಬಂದ್ವು.
ಏನಕ್ಕೆ ಮದುವೆ ಆಯ್ತಾ ಇದ್ದೀನಿ ಅಂದ್ರೆ ಎಲ್ಲರೂ ಹೇಳಿದ್ರು, ತುಂಬ ಒಳ್ಳೇದು ಮದುವೆ ಆದರೆ ಅಂತ, ಅದಕ್ಕೆ ಆಗ್ತಾ ಇದ್ದೀನಿ. ಸರಳ ವಿವಾಹ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಆಗ್ತಾ ಇದ್ದೀನಿ. ಎಲ್ಲ ಅಪ್ಪ ಅಮ್ಮ ಎಲ್ಲ ಬಂದು ಆಗ್ತಾ ಇದ್ದೀನಿ, ಲವ್ ಮ್ಯಾರೇಜ್ ಆಗ್ತಾ.
ಆ್ಯಕ್ಚುಲಿ ನಮ್ಮದು ಲವ್ ಮ್ಯಾರೇಜು. ಅದಕ್ಕೆ ಮನೆಯವ್ರಿಗೆಲ್ಲ ಯಾಕೆ ಪ್ರಾಬ್ಲಮ್ ಅಂತ ಇಲ್ಲ, ಸಿಂಪಲಾಗಿ ಏನು ಕಮ್ಮಿ ಇಲ್ಲ, ಚೆನ್ನಾಗಿ ಮಾಡ್ತಿದ್ದಾರೆ. So that for the reason.
Chamarajanagar ತಾಲೂಕಿನ ಮೂಡಲ ಅಗ್ರಹಾರದ ಅಂಗವಿಕಲೆ ಬಿ ಮೇಘ ಹಾಗೂ ಬಸವರಾಜಪ್ಪ ಅವರು ಸತಿಪತಿಗಳಾದರು. ವೀಲ್ ಚೇರ್ನಲ್ಲಿ ಮೇಘ ಅವರನ್ನ ಕರೆತಂದ ಬಸವರಾಜಪ್ಪ ಆದರ್ಶ ಜೋಡಿ ಎಂದು ಸಾರಿದ್ರು. ಪಿಯು ಓದಿರುವ ಮೇಘ ಡಿಟಿಪಿ ಕಲಿತು ಬೆಂಗಳೂರಿನಲ್ಲಿ ಡೇಟಾ ಆಪರೇಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇದೀಗ ಮನೆಯಲ್ಲಿಯೇ ಕೆಲಸ ಮಾಡ್ತಿದ್ದು ಬಸವರಾಜಪ್ಪ ಅವರಿಗೆ ಎರಡು ಎಕರೆ ಹೊಲವಿದ್ದು ಕೊಳವೆ ಬಾವಿಯಿಂದ ಕೃಷಿ ಮಾಡ್ತಿದ್ದಾರೆ.
ಈಗ ನಮ್ಮ ಮನೆಯವ್ರ ಹೆಸರು ಬಸವರಾಜಪ್ಪ. ನಾವಿಬ್ರು ಒಂದೇ ಊರು. ಮ್ಯಾರೇಜ್ ಮಾಡ್ಕೊತಾ ಇದೀವಿ. ತುಂಬಾ ಖುಷಿ ಆಗ್ತದೆ. ಅದ್ರಲ್ಲೂ ಇಷ್ಟು ಜನದ ಮುಂದೆ ಸರಳ ಮದುವೆ ಆಗೋದನ್ನು ಪರವಾಗಿಲ್ಲ, ಆದ್ರೆ ಇಷ್ಟು ಜನನ ತುಂಬಾ ತುಂಬಾ ಖುಷಿ ಆಗ್ತದೆ.
ಶ್ರೀರಂಗಪಟ್ಟಣ ತಾಲೂಕಿನ ಪಿ ಹೊಸಹಳ್ಳಿಯ ಎಂ ಸೌಮ್ಯ, ಮೈಸೂರಿನ ತಿಲಕ್ ನಗರದ ರಾಜು ವಾಕ್ ಮತ್ತು ಶ್ರವಣ ಸಮಸ್ಯೆ ಎದುರಿಸುತ್ತಿದ್ದಾರೆ. ಇವರು ಸರಳ ಮದುವೆಯ ಮಹತ್ವ ಸಾರಿದ್ರು. ವಿವಾಹದಲ್ಲಿ ಒಂದು ಮರು ಮದುವೆ ಇದ್ದಿದ್ದು ವಿಶೇಷ. ನಂಜನಗೂಡು ತಾಲೂಕಿನ ಆಕಳ ಗ್ರಾಮದ ಸತೀಶ, ಕುರಿಹುಂಡಿ ಗ್ರಾಮದ ವಿ ಗೀತಾ ಅವರನ್ನ ವರಿಸಿದ್ರು. ಇದಕ್ಕೂ ಮೊದಲು ಮಠವು ನೀಡಿದ್ದ ಹೊಸ ವಸ್ತ್ರಗಳನ್ನ ಧರಿಸಿ ತಲೆಗೆ ಮೈಸೂರು ಪೇಟ, ಬಾಸಿಂಗ ಕಟ್ಟಿಕೊಂಡು ಶಿವರಾತ್ರೀಶ್ವರ ಶಿವಯೋಗಿಗಳ ಗದ್ದುಗೆಯಿಂದ ಮದುವೆ ಮಂಟಪದವರೆಗೆ ಡೊಳ್ಳು, ಪೂಜಾ ಕುಣಿತ, ಮಂಗಳವಾದ್ಯ ಸೇರಿದಂತೆ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ವರನಿಗೆ ಪಂಚೆ, ಶರ್ಟ್ ಹಾಗೂ ವಲ್ಲಿ, ವಧುವಿಗೆ ಸೀರೆ, ರವಿಕೆ, ಎರಡು ಪಾಯಿಂಟ್ ಆರು ಗ್ರಾಂನ ಚಿನ್ನದ ಮಾಂಗಲ್ಯ, ಕಾಲುಂಗುರ ನೀಡಲಾಯಿತು. ಶಾಸ್ತ್ರೋಕ್ತವಾಗಿ ವಿದ್ವಾನ್ ಮಲ್ಲಣ್ಣ ವಿಧಿವಿಧಾನಗಳನ್ನು ನೆರವೇರಿಸಿದರು. ನಾಲ್ಕು ಲಿಂಗಾಯತ, ಅರವತ್ತೊಂದು ಪರಿಶಿಷ್ಟ ಜಾತಿ, ಇಪ್ಪತ್ತಾರು ಪರಿಶಿಷ್ಟ ಪಂಗಡ, ಹದಿನೆಂಟು ಹಿಂದುಳಿದ ವರ್ಗ, ನಾಲ್ಕು ಅಂಗವಿಕಲ ಜೋಡಿಗಳಿದ್ವು. ತಮಿಳುನಾಡಿನ ಇಪ್ಪತ್ಮೂರು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು ಕೂಡ ವಿಶೇಷವಾಗಿತ್ತು.
ಮೈಸೂರು ಜಿಲ್ಲೆಯ ಐವತ್ತೊಂದು, ಚಾಮರಾಜನಗರದ ಮೂವತ್ತೇಳು, ಮಂಡ್ಯದ ನಾಲ್ಕು, ಬೆಂಗಳೂರಿನ ಮೂರು, ತುಮಕೂರು, ಚಿಕ್ಕಮಗಳೂರಿನ ತಲಾ ಒಂದು ಜೋಡಿ ಕೈ ಹಿಡಿದ್ವು. ಎಲ್ಲರಿಗೂ ಕೆಪಿಎಸ್ಸಿ ಸದಸ್ಯ ಪ್ರಭುದೇವ ಪ್ರತಿಜ್ಞಾವಿಧಿ ಬೋಧಿಸಿದ್ರು.
ದಾಂಪತ್ಯ ಜೀವನದಲ್ಲಿ ಭಿನ್ನಪ ಭಿನ್ನಾಭಿಪ್ರಾಯಗಳು ಬರದಂತೆ ನೋಡಿಕೊಳ್ಳುತ್ತೇವೆ.
ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಕಾಗಿನೆಲೆ ಕನಕಗುರು ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಶಾಂತಗಿರಿ ಆಶ್ರಮದ ಸ್ವಾಮಿ ಗುರುರತ್ನಂ ಜ್ಞಾನ ತಪಸ್ವಿ, ರಾಜಶೇಖರ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಾದ ಮಾಡಿದ್ರು. ಉದ್ಯಮಿ ಮೂಲಚಂದ್ ನಹರ್, ಶಾಸಕ ಸಿಕೆ ರಾಮಮೂರ್ತಿ, ಯುಎಸ್ಎ ಮೇರಿಲ್ಯಾಂಡ್ನ ವಿ ವೀರಪ್ಪನ್, ಅಮೆರಿಕದ ವಾಷಿಂಗ್ಟನ್ನ ಶಿವಾನಂದ್ ಉಪಸ್ಥಿತರಿದ್ದರು. ಇದುವರೆಗೆ ಸುತ್ತೂರು ಜಾತ್ರೆಯಲ್ಲಿ ಒಟ್ಟು ಮೂರು ಸಾವಿರದ ಐನೂರ ಮೂವತ್ಮೂರು ಜೋಡಿಗಳು ವಿವಾಹವಾಗಿದ್ದಾರೆ.